Hi, good evening everyone. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರದವರೇ, ಇವತ್ತಿನ ಒಂದು ಅವಧಿಯಲ್ಲಿ ಈ ecosystem ಅಂದರೆ ಪರಿಸರ ವ್ಯವಸ್ಥೆ ಎನ್ನುವಂಥ ಒಂದು ವಿಷಯದ ಕುರಿತು ಪ್ರಮುಖವಾದ ಹತ್ತು ಪ್ರಶ್ನೆಗಳೊಂದಿಗೆ ನಿಮ್ಮೊಂದಿಗೆ ಇವತ್ತು ಹಂಚ್ಕೊತಿದ್ದೀನಿ. ಎಸ್, ನೋಡೋಣ. ಎಸ್, ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಪರಿಸರ ವ್ಯವಸ್ಥೆ ಎಂದರೇನು? ಮಾನವನ ಚಟುವಟಿಕೆಗಳನ್ನು ಪರಿಸರ ವ್ಯವಸ್ಥೆ ಅಂತೀವಾ? ಅನ್ಲಿಕ್ಕೆ ಸಾಧ್ಯನಾ? ಮಾನವನ ಚಟುವಟಿಕೆಗಳನ್ನು ಪರಿಸರ ವ್ಯವಸ್ಥೆ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಅದು ಉತ್ತರ ಅಲ್ಲ. ಹಾಗಾದರೆ ಮುಂದಿನ ಉತ್ತರ ಯಾವುದು ನೋಡ್ರಿ. ಸಸ್ಯಗಳ ಬೆಳವಣಿಗೆ. ಸಸ್ಯಗಳು ಬೆಳೆದ್ಬಿಟ್ರೆ ಅದು ಪರಿಸರ ವ್ಯವಸ್ಥೆನಾ? ಸಸ್ಯ, ಪ್ರಾಣಿಗಳು ಮತ್ತು ಪರಿಸರದ ಪರಸ್ಪರ ಕ್ರಿಯೆ, ಕೇವಲ ಮಳೆ ಹನಿಗಳ ಪರಿಚಯ. ಎಸ್ ಆತ್ಮೀಯರೇ, ನಿಮಗೆಲ್ರಿಗೂ ಉತ್ತರ ಮನದಟ್ಟಾಗಿದೆ ಅಂತ ಭಾವಿಸ್ತೀನಿ. ಸಿ ಏನಿದೆ ನೋಡ್ರಿ, ಇದು ಸರಿಯಾದಂಥ ಉತ್ತರ. ಸಸ್ಯ, ಪ್ರಾಣಿ ಪ್ರಾಣಿಗಳು ಮತ್ತು ಪರಿಸರದ ಪರಸ್ಪರ ಕ್ರಿಯೆಯನ್ನು ನಾವೇನಿದೆ ಕರಿತೀವಿ, ಪರಿಸರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಓಕೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಎರಡನೆಯ ಪ್ರಶ್ನೆ. ಎಸ್ ನೋಡಿ, ಕೆಳಗಿನ ಯಾವುದು ಜೀವಂತ ಅಂಶವಲ್ಲ? ಜೀವಂತ ಅಂಶವಲ್ಲ ಅಂದರೆ ಲಿವಿಂಗ್ ಬೀಯಿಂಗ್ಸ್ ಅಲ್ಲ, ನಾನ್ ಲಿವಿಂಗ್ ಬೀಯಿಂಗ್ಸ್ ಅಂತ ಕೇಳ್ತಾರೆ. ಸಸ್ಯ, there is no doubt, ಇದಂತೂ ಉತ್ತರ ಅಲ್ಲ. ಸಸ್ಯ ಇದೇನಿದೆಯಲ್ಲ ಇದು ಲಿವಿಂಗ್ ಥಿಂಗ್ಸ್, ಜೀವಂತ ಅಲ್ಲ ಅಂತ ಕೇಳಿದಾರೆ ಅವರು. ಅಂದರೆ ನಾವು ಏನು ಮಾಡಬೇಕು? ನಾನ್ ಲಿವಿಂಗ್ ಥಿಂಗ್ಸ್ ಹುಡುಕ್ಬೇಕು. ಜಂತುಗಳು ಅಲ್ಲ, ಉತ್ತರ ಅಲ್ಲ, ಇದು ತಪ್ಪು. ಎಸ್ ನೆಕ್ಸ್ಟ್ ಎಕ್ ಎಸ್ ಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾ ಕೂಡ ಅಲ್ಲ. ಸರಿಯಾದ ಉತ್ತರ ಮಣ್ಣು ಏನಿದೆಯಲ್ಲ ಇದು ಮಾತ್ರ ಜೀವಂತ ವಸ್ತು ಅಲ್ಲ, ಅದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಮೂರನೇ ಪ್ರಶ್ನೆ ನೋಡ್ತಾ ಇದ್ದೀರಿ ನೀವೆಲ್ಲ. ಎಸ್, ಆಹಾರ ಸರಪಳಿಯಲ್ಲಿ ಮೊದಲ ಹಂತದಲ್ಲಿ ಯಾರು ಇರುತ್ತಾರೆ ಅಂತ ಕೇಳಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಮಾನವನ ಆಹಾರ ಸರಪಳಿ ಮತ್ತು ಸಸ್ಯಾಹಾರ ಸರಪಳಿ ಗೊತ್ತಿದ್ದಾವೆ. ಉಪಭೋಜಕರು ಅಲ್ಲ, ತೃತೀಯ ಭೋಜಕರು ಅಲ್ಲ, ಉತ್ಪಾದಕರು, ಅರೆ ಸಂಸ್ಕಾರರು ಅಂತ ಇದೆ. ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರೆ, ಆಹಾರ ಸರಪಳಿಯಲ್ಲಿ ಆಹಾರ ಸರಪಳಿ ನಮಗೆ ದೊರೆತಕ್ಕಂಥದ್ದು ಪ್ರಮುಖವಾಗಿ ಉತ್ಪಾದಕ ಜೀವಿಗಳಿಂದ. ಉತ್ಪಾದಕ ಜೀವಿಗಳಿಂದ ಅದು ಮೊದಲ ಹಂತದಲ್ಲಿ ಯಾರು ಇರ್ತಾರೆ ಅಂತ ಹೇಳಿದ್ರೆ ಆಹಾರ ಸರಪಳಿಯಲ್ಲಿ ಉತ್ಪಾದಕರು ಇರ್ತಾರೆ, ಅದು ಆಹಾರವನ್ನು ಉತ್ಪಾದನೆ ಮಾಡ್ತಕ್ಕಂಥ ಜೀವಿಗಳು ಇರ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ ಇದಾಗಿದೆ.
ಎಸ್ ನೋಡ್ರಿ, ಭೂಮಿಯ ಮೇಲೆ ಅತ್ಯಂತ ದೊಡ್ಡ ಪರಿಸರ ವ್ಯವಸ್ಥೆ ಯಾವುದು? ಅರಣ್ಯ, ಸಮುದ್ರ, ಕಾಡು, ಗಾಳಿ. ಅರಣ್ಯವೂ ಅಲ್ಲ, ಕಾಡೂ ಅಲ್ಲ, ಗಾಳಿನೂ ಅಲ್ಲ, ಅತ್ಯಂತ ದೊಡ್ಡ ಪರಿಸರ ವ್ಯವಸ್ಥೆ ಸಮುದ್ರ. ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ. ಸಮುದ್ರದಲ್ಲಿ ಸಹಸ್ರಾರು ಜೀವಿಗಳು ಇರ್ತವೆ. ಆ ಒಂದು ಕಾರಣಕ್ಕಾಗಿ ನಾವು ಅಂದ್ಕೊಂಡ್ಬಿಟ್ಟಿದ್ವಿ ಭೂಮಿ ಮೇಲಿರ್ತಕ್ಕಂಥ ಜೀವಿಗಳು ಮಾತ್ರ ದೊಡ್ಡ ಪರಿಸರ ವ್ಯವಸ್ಥೆ ಅಂತೇಳಿ. ನಿಜಕ್ಕೂ ಅಲ್ಲ. ಅರಣ್ಯದಲ್ಲಿರ್ತಕ್ಕಂಥ ಕಾಡು ಪ್ರಾಣಿಗಳು ಅದೂ ಅಲ್ಲ, ಕಾಡುಗಳಲ್ಲಿ ವಾಸ ಮಾಡ್ತಕ್ಕಂಥ ಜೀವಿಗಳು ಅದೂ ಅಲ್ಲ, ಗಾಳಿಯಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳು ಅವು ಕೂಡ ಅಲ್ಲ. ಸರಿಯಾದಂಥ ಉತ್ತರ ಸಮುದ್ರದಲ್ಲಿರ್ತಕ್ಕಂಥ ಸಹಸ್ರಾರು ಜೀವಿಗಳ ಒಂದು ಸಮೂಹಕ್ಕೆ ನಾವು ಅದುವೇ ದೊಡ್ಡ ಪರಿಸರ ವ್ಯವಸ್ಥೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ, ಸಸ್ಯಗಳು ಶಕ್ತಿಯನ್ನು ಯಾವ ಮೂಲದಿಂದ ಪಡೆಯುತ್ತವೆ? ಚಂದ್ರನಿಂದ, ಮೂಲದಿಂದ, ಓಕೆ. ಬಟ್ಟೆಗಳಿಂದ ಅಲ್ಲವೇ ಅಲ್ಲ. ಸೂರ್ಯನಿಂದ, ಚಂದ್ರನಿಂದ ಅಂತ ಸಾಧ್ಯ ಇಲ್ಲ. ಮಣ್ಣಿನಿಂದ. ಸಸ್ಯಗಳು ಶಕ್ತಿಯನ್ನು ಯಾವ ಮೂಲದಿಂದ ಪಡೆಯುತ್ತವ ಅಂತ ಕೇಳಿದ್ರು. ಮಣ್ಣಿನಿಂದ ಏನು ಮಾಡ್ಬೋದು ರೀ? ನೀರು ಮತ್ತು ಖನಿಜಾಂಶಗಳನ್ನು ಮಾತ್ರ ಹೀರ್ಕೊಳ್ಬೋದು. ಬಟ್ ಇಲ್ಲಿ ಪ್ರಮುಖವಾದಂಥ ಮೂಲ ಸೂರ್ಯನಿಂದ ಇವು ಏನು ಒಂದು ಸಸ್ಯಗಳು ಶಕ್ತಿಯನ್ನು ಪಡೀತವೆ. ಹಂಗಾಗಿ ನಾವು ಕೂಡ ಪಡಿತೀವಿ. ಪ್ರತಿಯೊಂದು ಭೂಮಿ ಮೇಲೆ ಜೀವಿಗಳು ಮತ್ತು ನಿರ್ಜೀವಿಗಳು ಬದುಕುವುದಕ್ಕೆ ಪ್ರಮುಖ ಕಾರಣನೇ ಸೂರ್ಯ. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆಗೆ ಉತ್ತರ ಸಿ ಸರಿಯಾದಂಥದ್ದು. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆಗೆ ಹೋಗೋಣ. ನೋಡ್ರಿ ಏನಿದೆ, ಕೆಳಗಿನವು ನೈಸರ್ಗಿಕ ಪರಿಸರ ವ್ಯವಸ್ಥೆಯ ಉದಾಹರಣೆ. ನೈಸರ್ಗಿಕ ಬಂಗಾರದ ಅಂಗಡಿ ನೈಸರ್ಗಿಕ ಅಂಗಡಿನ ನೈಸರ್ಗಿಕವಾದ ವ್ಯವಸ್ಥೆನ, ಉದ್ಯಾನವನ ಉದ್ಯಾನವನ ನಾವೇ ನಿರ್ಮಾಣ ಮಾಡ್ತೀವಿ ನೆಲ, ಇದನ್ನು ಅಲ್ಲ. ಭವನ ನಾವೇ ನಿರ್ಮಾಣ ಮಾಡ್ತೀವಲ್ಲ. ಕಾಡು ಏನಿದೆ ನೋಡ್ರಿ, ಕಾಡು ಇದು ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ರೂಪುಗೊಂಡಂಥ ಒಂದು ವ್ಯವಸ್ಥೆ ಇದಾಗಿದೆ ಕಾಡು. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ ನೋಡ್ರಿ, ಪರಿಸರ ವ್ಯವಸ್ಥೆಯಲ್ಲಿ ವಿಘ್ನಕಾರಕವಾಗಿ ಕಾರ್ಯನಿರ್ವಹಿಸುವ ಅಂಶ ಯಾವುದು? ಬಾರಿದೆ ಕ್ವಶನ್. ಪರಿಸರ ವ್ಯವಸ್ಥೆಯಲ್ಲಿ ವಿಘ್ನಕಾರಕವಾಗಿ ನಿರ್ವಹಿಸುವ ಅಂಶ ಯಾವುದು? ಮಳೆ, ಸೂರ್ಯಪ್ರಕಾಶ. ಒಂಚೂರು ಮೇಲೆ ತಗೊಂತೀನಿ ಇದನ್ನು.
ಎಸ್, ಮಳೆ ಅಲ್ಲ, ಸೂರ್ಯಪ್ರಕಾಶ, ಮಾನವನ ಚಟುವಟಿಕೆ, ಗಾಳಿ. ಎಸ್, ನೋಡ್ರಿ ಹೆಂಗಿದೆ ಪ್ರಶ್ನೆ. ಮಳೆ ಬರುವುದರಿಂದ ಗಿಡ ಮರಗಳು ಚಿಗುರುತ್ತವೆ, ಬೆಳೆಯುತ್ತವೆ, ಅದು ಪೂರಕವಾದಂಥ ಅಂಶ. ಸೂರ್ಯಪ್ರಕಾಶ ಇದು ಕೂಡ ಸಸ್ಯಗಳು ಆಹಾರವನ್ನು ತಯಾರಿಸಲು ಸೂರ್ಯನ ಬೆಳಕು ಅತ್ಯಗತ್ಯ, ಇದು ಕೂಡ ಮಾರಕ ವಸ್ತು ಅಲ್ಲ, ಪೂರಕವಾದಂಥ ವಸ್ತು. ಮಾನವನ ಚಟುವಟಿಕೆ ಏನಿದೆ ನೋಡ್ರಿ, ಇದು ವಿಘ್ನಕಾರಿಯಾದಂಥ ಒಂದು ಚಟುವಟಿಕೆ ಪರಿಸರ ವ್ಯವಸ್ಥೆ ಮೇಲೆ ಬೀಳ್ತಕ್ಕಂಥ, ಗಾಳಿಯೂ ಕೂಡ ಅಲ್ಲ. ಮುಂದಿನ ಪ್ರಶ್ನೆಗೆ ಹೋಗೋಣ. ಉಪಭೋಜಕರು ಯಾರು? ಆಹಾರ ತಯಾರಿಸುವವರು, ಉತ್ಪಾದಕರು ಇದು ಅಲ್ಲ. ಇತರ ಜೀವಿಗಳನ್ನು ಆಹಾರವಾಗಿ ಉಪಯೋಗಿಸುವವ ಉಪಯೋಗಿಸುವವರು, ಶಕ್ತಿ ಉತ್ಪಾದಿಸುವವರು ಅಲ್ಲ. ಸೂರ್ಯನ ಪ್ರಭೆಯ ವೀಕ್ಷಕರು. ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಇತರ ಜೀವಿಗಳನ್ನು ಆಹಾರವಾಗಿ ಉಪಯೋಗಿಸುವವರೇ ಉಪಭೋಜಕರು. ಬಿ ಸರಿಯಾದಂಥ ಉತ್ತರ. ಹಾಗಾದರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಒಂಬತ್ತನೆಯ ಪ್ರಶ್ನೆ. ಎಸ್ ನೋಡಿ, ತ್ಯಾಜ್ಯ ವಸ್ತುಗಳನ್ನು ಪುನಃ ಚಕ್ರದಲ್ಲಿ ಸೇರಿಸುವ ಜೀವಿಗಳು ಯಾರು? ಸಿಂಹಗಳು ಸೇರಿಸ್ತಾವ? ಸಾಧ್ಯನೇ ಇಲ್ಲ. ಗಿಡಗಳು ಸೇರಿಸ್ತಾವ? ಇಲ್ಲವೇ ಇಲ್ಲ. ಕ್ಷಯಕಾರಕ ಜೀವಿಗಳು. ಒಂದು ನಿಮಿಷ, ಒಂಚೂರು ಕ್ವಶನ್ ಮೇಲೆ ಹತ್ತೀನಿ ಇದನ್ನು. ಎಸ್, ಸಿಂಹಗಳಲ್ಲ, ಗಿಡಗಳೂ ಅಲ್ಲ. ಕ್ಷಯಕಾರಕ ಜೀವಿಗಳು ಅಥವಾ ಅರೆ ಸಂಸ್ಕಾರಕರು. ಆಪ್ಷನ್ ಸಿ ಏನಿದೆಯಲ್ಲ ಇದೇ ಸರಿಯಾದಂಥ ಉತ್ತರ. ಎಸ್, ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್ ನೋಡಿ, ಪರಿಸರ ವ್ಯವಸ್ಥೆಯ ಸಮತೋಲನವನ್ನು ಕಾಯ್ದುಕೊಳ್ಳಲು ಮುಖ್ಯ ಪಾತ್ರ ವಹಿಸುವ ಅಂಶ ಯಾವುದು? ಪ್ಲಾಸ್ಟಿಕ್, ಸಸ್ಯಗಳು, ಕಾರ್ಖಾನೆಗಳು, ಬಸ್ಸುಗಳು. ಪರಿಸರ ವ್ಯವಸ್ಥೆಯ ಸಮತೋಲನವನ್ನು ಕಾಯ್ದುಕೊಳ್ಳಲು ಮುಖ್ಯವಾದ ಪಾತ್ರ ವಹಿಸುವ ಅಂಶ ಯಾವುದು ಅಂತ ಕೇಳಾರಲ್ಲಿ. ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರ ವ್ಯವಸ್ಥೆ ಹದಗೆಟ್ಟೋಗುತ್ತೆ. ಸಸ್ಯಗಳನ್ನು ಬೆಳೆಸೋದ್ರಿಂದ ಪರಿಸರ ವ್ಯವಸ್ಥೆ ಉಳಿಯುತ್ತೆ. ಕಾರ್ಖಾನೆಗಳು ಹಾಳು ಮಾಡ್ತಾವೆ, ಬಸ್ಸುಗಳು ಕೂಡ ಹಾಳು ಮಾಡ್ತಾವೆ. ಬಿ ಸರಿಯಾದಂಥ ಉತ್ತರ. ಸಸ್ಯಗಳು, ಸಸ್ಯಗಳನ್ನು ಬೆಳೆಸೋದ್ರಿಂದ ಪರಿಸರ ವ್ಯವಸ್ಥೆ ಸುವ್ಯವಸ್ಥಿತವಾಗಿರುತ್ತೆ. ಓಕೆ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ಎಕೋಸಿಸ್ಟಮ್ಗೆ ಸಂಬಂಧಪಟ್ಟಂಥ ಹತ್ತು ಪ್ರಶ್ನೆಗಳು ನಿಮ್ಮ ನಿಮಗೆ ಭಾಳಷ್ಟು ಮುಖ್ಯ, ಭಾಳಷ್ಟು ಉಪಯೋಗ ಉಪಯೋಗ ಉಪಯೋಗಕಾರಿಯಾಗಿವೆ ಅಂತೇಳಿ ಅನಿಸುತ್ತಾ ಭಾವಿಸುತ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.